jaibheem ಆತ್ಮೀಯ ಬಂಧುಗಳೇ, ಇಂದು ನಾನು ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕಂತ ಇಷ್ಟಪಟ್ಟಿದ್ದೇನೆ. ಕಾರಣ ಇಷ್ಟೇ, ಇವತ್ತೊಂದು ವಿಡಿಯೋ ನೋಡಿದೆ, ಯಾವುದೋ ಒಂದು ಮಾವುತ ಅಲ್ಲಿ ಧರ್ಮಸ್ಥಳ ಅಲ್ಲಿ ನಡೆದಿರುವಂಥ ಒಂದು ಮಾವುತನ ಹತ್ಯೆ, ಮಾವುತ ಮತ್ತು ಆತನ ತಂಗಿಯ ಹತ್ಯೆಯ ಬಗ್ಗೆ ಒಂದು ವಿಡಿಯೋವನ್ನು ನೋಡಿದ್ದೇನೆ. ನಂತರ ಅದರಲ್ಲಿ ಹಲವಾರು ಘಟನೆಗಳನ್ನು ನಾನು ಕೇಳಿದ್ದೇನೆ. ಯಾವ ಥರ ಅಂತೇಳಿ ಇಲ್ಲಿಗೆ ಒಡನಾಡಿ ಸಂಸ್ಥೆಯವರು ಅದನ್ನು ತನಿಖೆ ಮಾಡಬೇಕು ಅನ್ನುವಂಥದ್ದನ್ನು ಒಂದು ಹೇಳಿದ್ದಾರೆ. ಅದು ತುಂಬ ಒಳ್ಳೆಯ ವಿಚಾರಗಳು. ಅಂದರೆ ಅದಂತಲ್ಲ, ಅಲ್ಲಿ ನಡೆದಿರುವಂಥ ಪ್ರತಿಯೊಂದು ಕೊಲೆಗಳ ಬಗ್ಗೆ ತನಿಖೆ ನಡಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ, ನಮ್ಮ ಹೋರಾಟ ಕೂಡ. ನಾವು ನಮ್ಮ ಗ್ರಾಮಗಳಲ್ಲಿಯೂ ಸಹ ಒಂದು ಇದಕ್ಕೆ ಸಂಬಂಧಪಟ್ಟಂಥ ಬ್ಯಾನರ್ಗಳನ್ನು ಅಳವಡಿಸುವ ಚಿಂತನೆಯನ್ನು ಮಾಡಿದ್ದೇವೆ, ಆಗ ಮಾಡ್ತಾ ಇದ್ದೇವೆ. ಇನ್ನು ಈ ವಾರದಲ್ಲಿ ನಾವು ಬ್ಯಾನರ್ನ ಅಳವಡಿಸ್ತಾ ಇದ್ದೇವೆ. ಆತ್ಮೀಯರೇ, ನಾವು ಹೇಳಬೇಕಾಗಿರುವಂಥದ್ದು ಒಂದಿಷ್ಟೇ. ಈಗ ಈ ಅತ್ಯಾಚಾರ ಕೊಲೆಗಳನ್ನು ಮಾಡಿದವರು, ಸೌಜನ್ಯ ಅತ್ಯಾಚಾರ ಮಾಡಿ ಅಷ್ಟು ಹಲವಾರು ಕೊಲೆಗಳನ್ನು ನಡೆಸಿದವರು ಸಾಮಾನ್ಯ ಕ್ರೂರಿಗಳಲ್ಲ, ಥರ ಭಯಾನಕ ಕ್ರೂರಿಗಳವರು. ನಮಗೀಗ ಭಯವನ್ನು ಉಂಟು ಮಾಡೋದು, ನಾನೊಂದು ವಿಡಿಯೋವನ್ನು ಡಿಲೀಟ್ ಮಾಡಿದೆ. ಕಾರಣ ಏನಂದ್ರೆ ಅದ್ರಲ್ಲಿ ಕೆಲವೊಂದು ಹೆಸರನ್ನ ಉಲ್ಲೇಖ ಆಗಿರೋದು ಕಾರಣ, ಕೆಲವೊಂದು ಈಗ ಬಂದಿರೋ ಕಾರಣ ಅದು ಡಿಲೀಟ್ ಮಾಡಿ ಅಂತ ಹೇಳಿದ್ರೆ, ಹಾಗಾಗಿ ಅದನ್ನ ಡಿಲೀಟ್ ಮಾಡಿದ್ದೇನೆ. ಹಾಗಾಗಿ ಈಗ ಸರ್ಕಾರ ಮಾಡಬೇಕಾದ ಮುಖ್ಯವಾದ ಕೆಲಸ ಏನಂತ ಹೇಳಿದ್ರೆ, ಒಂದು ಏನು ಸೌಜನ್ಯ ಪ್ರಕರಣ ನಡೆದಾಗ ಅಲ್ಲಿ ಯಾರು IO investigation officer ಇದ್ರು, ಅಥವಾ ಅಲ್ಲಿ ಪೊಲೀಸ್ನವರು ಯಾರಿದ್ರು, ಅಥವಾ ನಂತರ ಅಲ್ಲಿ ರಿಪೋರ್ಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡಿದಂಥ ವೈದ್ಯಾಧಿಕಾರಿಗಳು, ಮತ್ತು ಅಲ್ಲಿಂದ SP ಅವರು ಯಾರಿದ್ರು, ಅವರನ್ನ ಈಗ ಇಂತಹ ಕ್ರೂರಿಗಳು, ಇಂಥ ಕೊಲೆ ಮಾಡಿದ ಬಿಸಾಡಿರುವಂಥ ಕ್ರೂರಿಗಳ ಮಧ್ಯದಲ್ಲಿ ಈಗ ಅವರು ಸಿಕ್ಕಾಕಿಕೊಳ್ಳುವಂಥದ್ದು 100ಕ್ಕೆ 100ರಷ್ಟು ಸತ್ಯ. ಯಾವುದೇ ಕಾರಣಕ್ಕೂ ಇಡೀ ದೇಶಕ್ಕೆ ಗೊತ್ತಾಗಿದೆ ಅತ್ಯಾಚಾರಿಗಳು ಯಾರು ಆಗಿರ್ಬೋದು ಅನ್ನುವಂಥದ್ದನ್ನು ಕೆಲವರು ಹೇಳಿದ್ದಾರೆ. ಕೆಲವರು ಮಾಹಿತಿಗಳು ನಾವು ನೋಡ್ತೇವೆ ಇಂಥವರೇ ಮಾಡಿರುವಂಥದ್ದು. ಮತ್ತೊಂದು ಈಗ ಕೆಲವೊಂದು ನಾವು ಥರ್ಡ್ I ನೋಡಿ, ಥರ್ಡ್ I channel ನೋಡ್ಬೇಕಾದ್ರೆ ಅದನ್ನ ವಿಡಿಯೋ ಡಿಲೀಟ್ ಮಾಡ್ಬೇಕಂತ ಬಂದಿದೆ. ಮತ್ತೊಂದು ವಿಖ್ಯಾತ್ ವಿಜಯ್ ವಿಖ್ಯಾತ್ ಅವ್ರದ್ದು ವಿಡಿಯೋ ಡಿಲೀಟ್ ಮಾಡಿ ಕೋರ್ಟ್ ನೋಟಿಸ್ ಬಂದಿರುವಂಥದ್ದು. ಹಾಗಂದ್ರೆ ಇಂತಹ ಕೆಲಸ ಮಾಡುವಂಥದ್ದು ಸಾಮಾನ್ಯದವರು ಅಲ್ಲ ಅನ್ನುವಂಥದ್ದು ನಮಗೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಕೆಲವೊಂದು ವಿಡಿಯೋ ನಾವು ಡಿಲೀಟ್ ಮಾಡಬೇಕಾಯ್ತು, ಡಿಲೀಟ್ ಮಾಡಿದ್ದೇವೆ. ಈಗ ನನ್ನ ಒಂದು ಅನಿಸಿಕೆ ಪ್ರಕಾರ ಈ ಸರ್ಕಾರ ಈಗ ಸಿದ್ದರಾಮಯ್ಯನವರು ದಯವಿಟ್ಟು ಅಲ್ಲಿಗೆ ಮುಖ್ಯ ಸಾಕ್ಷಿದಾರರು ಅಂತ ಇರುವಂಥದ್ದು ಈಗ ಅಲ್ಲಿಯ ಪೊಲೀಸ್ ಹಿಂದೆ ಏನು ವಿಚಾರಣೆ ನಡೆಸಿರುವಂಥ ಪೊಲೀಸ್, ನಂತರ ಅಲ್ಲಿ ಡಾಕ್ಟರ್ಗಳು, ಇವರನ್ನು ಉಳಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇಷ್ಟು ಕೊಲೆ ಮಾಡಿದ ಅಂಥ ಪ್ರಭಾವಿಗಳು ಇನ್ನು ಇವಳನ್ನು ಉಳಿಸಿಬಿಟ್ರೆ ಏನು ನಮ್ಮ ಬುಡಕ್ಕೆ ಬರ್ತದೆ, ಎಲ್ಲ ನಮ್ಮ ಸತ್ಯ ಹೇಳಿಬಿಟ್ರೆ ಅನ್ನುವಂಥದ್ದು ಅಂದ್ರೆ ಹೇಳಲೇಬೇಕಾಗ್ತದೆ. ಅವರು ತನಿಖೆ ನಡೆದ್ರೆ ಅವ್ರು ಹೇಳಲೇಬೇಕಾಗ್ತದೆ, ಹೇಳೇ ಹೇಳ್ತಾರೆ ಅನ್ನುವಂಥ ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಅಷ್ಟು ಜನರ ಹೋರಾಟ ಇದೆ, ಪ್ರತಿ ಹಳ್ಳಿಗಳಲ್ಲೂ ಹೋರಾಟ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಇವರನ್ನು ಉಳಿಸ್ಕೊಳ್ಬೇಕು. ಇದು ನನ್ನ ಕೋರಿಕೆ. ಯಾಕಂದ್ರೆ ನಾನು ಇದೇ ವಿಡಿಯೋದನ್ನು ಮಾಡಿ ಹಾಕಿದ್ದೆ, ಮತ್ತೆ ಅದು ನೋಡ್ಬೇಕು ಕೆಲವೊಂದು ಅಡಚಣೆ ಆದ ಕಾರಣ ನಾನು ಡಿಲೀಟ್ ಮಾಡಿದ್ದೇನೆ. ಈಗ ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ಸರ್ಕಾರ ದಯವಿಟ್ಟು ಇದನ್ನು ಅಪರಾಧಿಗಳು ಅಂತ ನಾನು ಹೇಳಲ್ಲ, ಅವರು ಏನು ತನಿಖಾಧಿಕಾರಿ ಆಗಿರ್ಬೋದು, ಮತ್ತು ಅಲ್ಲಿ ಮತ್ತೆ ಬಂದಿರುವ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಮತ್ತು ಅಲ್ಲಿ ಡಾಕ್ಟರ್ಗಳಾಗಿರ್ಬೋದು, ಇವರನ್ನು ಉಳಿಸ್ಕೊಂಡು ಇವರ ಮೂಲಕ ಈಗ ಅಲ್ಲಿ ನ್ಯಾಯವನ್ನು ಕೇಳ್ತಾ ಇದ್ದಾರೆ. ಯಾಕಂದರೆ ಅವರು ತನಿಖೆ ನಡೆದಾಗ ಅವರು ಉತ್ತರ ಹೇಳಬೇಕಾಗ್ತದೆ. ಒಂದು ವೇಳೆ ಅವ್ರನ್ನೂ ಮುಗಿಸುವಂಥ ಕೆಲಸವನ್ನು ಮಾಡಿಬಿಟ್ರೆ ತುಂಬ ಸಮಸ್ಯೆ ಆಗ್ತದೆ. ದಯವಿಟ್ಟು ಇವರನ್ನು ಉಳಿಸುವಂಥ ಕಾರ್ಯವನ್ನು ಮಾಡಿ ಜನರು ಎಚ್ಚೆತ್ತುಕೊಳ್ತಾ ಇರಬೇಕು. ಪ್ರತಿಯೊಬ್ಬರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಸೌಜನ್ಯ ಪರವಾಗಿ ಹೋರಾಟಗಳನ್ನು ಪ್ರಾರಂಭಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.